ಹೇಳ್ತೀಯ ಒಂದರ ಕೊಡು ಒಂದರ ಕೊಡು.
ಇವತ್ತು ಕರೆಕ್ಟ್ ಐತೆ ಸ್ಟಾರ್ಟ್.
ಯಾವ್ದು ಗಬ್ಬ ಇದರಲ್ಲಿ?
ಹೇಳ್ತೀಯ ಒಂದರ ಕೊಡು ಒಂದರ ಕೊಡು.
ಕರೆಕ್ಟ್ ಐತೆ ಸ್ಟಾರ್ಟ್.
ಇಲ್ಲ ಇಲ್ಲ.
ಹಾಲಿನ ಬೇಕಾದ್ರೆ ಹಾಲಿನ ಹಸುಗಳು, ಗಬ್ಬದ ಹಸುಗಳು ಬೇಕಾದ್ರೆ ಗಬ್ಬದ ಹಸುಗಳು, ಇವೆಲ್ಲ ಸಿಗುತ್ತೆ.
ಹಾಂ, ಜರ್ಸಿಗಳು ಸರ್.
ಯಾವ್ದು ಗಬ್ಬ ಇದರಲ್ಲಿ?
ಇದು ಗಬ್ಬ ಸರ್.
ಇದು ಗಬ್ಬ.
ಹಾಂ, ಎರಡನೇ ಸೂಲು ಒಂದು ನಲ್ವತ್ತೈದು ಸಾವಿರ ಬಂದ್ರೆ ಕೊಡ್ತೀನಿ ನೋಡಿ ಸರ್.
ಹಾಂ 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 ಎರಡನೇ ಸೋಲು ನಲವತ್ತೈದು ಸಾವಿರಕ್ಕೆ ಬಂದರೆ ಸಿಗುತ್ತೆ.
ಹಾಂ,
ಒಂದು ವೇಳೆ ಎಲ್ರಿಗೂ ನಮಸ್ತೆ ಅಂದಾಗೆ ನಾನು ವರ್ಷ ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ಸ್ನೇಹಿತರೆ, ಪ್ರತಿ ಬಾರಿ ವಿಡಿಯೋ ಆರಂಭಿಸುವ ಮುಂಚೆ ಒಂದು ಮಾತು ಹೇಳ್ತಾ ಇದ್ದೀನಿ. ಎಲ್ಲೇ ಹಸು ಪರಿಶೀಲ ಖರೀದಿಸುವ ಸಂದರ್ಭದಲ್ಲಿ ನೀವು ದಯವಿಟ್ಟು ಸಂಪೂರ್ಣವಾಗಿ ಕರಿ ಪರಿಶೀಲಿಸಿಕೊಂಡು ಒಳ್ಳೆಯ ಬ್ರೀಡ್ ಇದೆಯಾ, ತುಂಬ ಹಸು ಹೆಂಗೆ ಬ್ರೀಡ್ ಆಗಿದೆಯಾ, ತುಂಬ ಚೆನ್ನಾಗಿದೆಯಾ, ಇವೆಲ್ಲ ಗಮನಿಸ್ಕೊಂಡು ಹಸು ಖರೀದಿ ಮಾಡಿ ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ವಿಡಿಯೋ ಇಲ್ಲಿ ಸಿಗುತ್ತೆ ಅನ್ನೋ ಮಾಹಿತಿಯನ್ನಷ್ಟೇ ನಾವು ಕೊಡ್ಬೋದು. ಅದೇ ಪರಿಶೀಲಿಸ್ಕೊಂಡು ಒಳ್ಳೆ ಹಸು ಖರೀದಿ ಮಾಡುವಂಥ ಜವಾಬ್ದಾರಿ ನಿಮ್ಮದು ಇರುತ್ತೆ ಖಂಡಿತ.
ಇಲ್ಲಿ ಇಲ್ಲಿ ಟೈಮಿಗೆ
ಇದನ್ನು ನೀವು ಯಾವಾಗಲೂ ನೆನಪಲ್ಲಿಟ್ಕೊಂಡು ಇದು ಮಾಡಿ ದುಡುಕೋದು ಬೇಡ ಅಂತೇಳಿ ವಿಡಿಯೋ ಆರಂಭಿಸ್ತಾ ಇದ್ದೀನಿ. ಬನ್ನಿ. ಕಲ್ಲೇ ನಾಲ್ಕಲ್ಲ?
ನಾಲ್ಕಲ್ಲ ಅಣ್ಣ, ನಾಲ್ಕು
ಓಕೆ ಓಕೆ, ನಾಲ್ಕಲ್ ಪಡ್ಡೆ, ನಾಲ್ಕಲ್ಲಿನ ಪಡ್ಡೆ ಏನು ಹಿಡ್ಕೊಂಡಿದ್ದಾರೆ ಹಾಲ್ ಬ್ಲಾಕ್ ರಷ್ಯಾ. ಸ್ನೇಹಿತರ, ಇನ್ನು ಇವೆಲ್ಲವೂ ಕೂಡ ನಮ್ಮ ಹಸೇನ್ ಸಾಹೇಬರು ಏನು kariganuru ಇದ್ದಾರೆ ಅವರ ಬಳಿ ಇರ್ತಕ್ಕಂಥ ಬ್ರೀಡು. ಇನ್ನು ಎಷ್ಟು ದಿನ ಬೇಕು ಸರ್ ಇಳಿಯೋಕ್ಕಿದು?
ಸರ್. ಇನ್ನೊಂದು ವಾರದೊಳಗೆ ಕರಾಗ್ತದೆ ಸರ್.
ಇನ್ನೊಂದು ವಾರ ಬೇಕು ಇಳಿಯಲಿಕ್ಕೆ ಇದೆ. ನಿಮಗೇನಾದರೂ ಹಸು ಬೇಕಾದ ಸಂದರ್ಭದಲ್ಲಿ ಇದೇ ರೀತಿ ಸಂಪೂರ್ಣ ಪರಿಶೀಲಿಸ್ಕೊಂಡು ಖರೀದಿಸುವಂಥದ್ದು ಆಗಬೇಕು. ಮೇವು, ನೀರು ಇಂಪಾರ್ಟೆಂಟ್ ಏನು ಬೇಕಪ್ಪ, ಈ ಥರ ಹೆಲ್ತಿ ಇದೆಯಾ ಬೇಕಂತೇಳಿ. ಅಡರ್ ಕಂಪ್ಯಾಕ್ಟು ನೀವು ಮೊಣಕಾಲಿಂದ ಮೇಲಿರ್ತಕ್ಕಂಥ ಬ್ರೀಡೆ. ನಾಲ್ಕು ಮೊಲತೊಟ್ಟು ದಾರಿ ನೀವು ಗಮನಿಸ್ಕೋಬೇಕು, ಆರೋಗ್ಯ ಪರಿಶೀಲಿಸ್ಕೋಬೇಕು ಅಂತೀವಲ್ಲ, ಎಲ್ಲ ಇರ್ಬೇಕು ನಿಮಗೆ. ಏನು ಸಾಹೇಬ್ರೆ, ಒಟ್ಟು ಯಾವ ರೇಟಿಂದ ಆರಂಭ ಆಗ್ತಿದಾವೆ ಏನು?
ಸರ್, ನಮ್ಮ ಹತ್ರ ಒಂದು ಅರವತ್ತೈದು ಸಾವಿರದಿಂದ ಒಂದು ಎಂಬತ್ತು ಎಂಬತ್ತೈದರವರೆಗೆ ಅದಾವ.
ಅರವತ್ತೈದರಿಂದ ಎಂಬತ್ತು ಎಂಬತ್ತೈದು ತನಕ ಇದ್ದಾವೆ.
ಹಾಂ,
ಸರಿ,
ಕಡೆಗೆ ಒಂದು ಮೂವತ್ತೈದು ನಲವತ್ತಾರಕ್ಕೂ ಒಂದು ಇದೆ ನಮ್ಮ ಹತ್ರ ಹಾಲು ಕೊಡವು, ಅಲ್ಲಿ ಕಟ್ಟಿದ್ದೀನಿ.
ಹೌದಾ? ಹಾಲಿಂದಲ್ಲ?
ಹಾಂ,
ಓಕೆ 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 ಓಕೆ, ಆಗ್ಬೋದು.
ಸಿಂಪಲ್ ಆಗೈತೆ, ಚೆನ್ನಾಗೈತೆ ಅಂತ ಅಷ್ಟೇ ನಾವು ಆಸೆ ಪಡ್ತಿರೋದು. ಸ್ವಲ್ಪ ರೆಡ್ ಅಂಡ್ ಮಿಕ್ಸ್ ಐತಲ್ಲ, ಫ್ಯಾಟ್ ಗೀಟ್ ಬರ್ತತಿ,
ನಮ್ಗೇನಣ್ಣ ಎರಡು ಸಾವಿರ ಸಿಕ್ಕರೆ ಕೊಡೋದೆ, ನಮ್ಗೇನು ಅತಿ ಲಾಭ ಬೇಡ, ದೊಡ್ಡ ಬೇಡ. ನೀವು ಐದು ಸಾವಿರ ಅಂತೀರಿ, ನಮ್ಗೆ ಐದು ಐದು ಸಾವಿರ ಬೇಡ, ಎರಡೇ ಸಾವಿರ ಕೊಡ್ರಿ ಅಂತೀವಿ.
ಫ್ಯಾಟ್ ಬರ್ತತಿ, ಫ್ಯಾಟ್
ಅದಕ್ಕೆ ರಾಮ್ ಸಿಂಗ್ ಫಸ್ಟಿಗೆ ಆಕಳ ಬರ್ಬೇಕಂದಾಗ ನಾನು ಅಂದೆ, ಬಾರ ಡೈರೆಕ್ಟಾಗಿ ಅಲ್ಲೇ ಕೊಡಿಸ್ತೀನಿ, ನೀನು ನಮ್ಗೇನು ಕೊಡಬೇಡ, ಬೇರೆ ಒಂದು ಆಕಳ ಸಾಕು ಅಂತ.
ಮೊದಲು ಇದು ವ್ಯಾಪಾರ ನಡೀತಾ ಇದೆ.
ನಮ್ಮ ಹತ್ರನೇ ಬರ್ತಾರೆ.
kariganuru ಹಸೇನ್ ಸಾಬ್ರ ಬಳಿ ಇರ್ತಕ್ಕಂಥ ಹಸು ಮಾಹಿತಿ ಇದು.
ಆಕಳಕ್ಕೆ ಒಂದು ಸಾವಿರ ಕೊಡಪ್ಪ ಸಾಕು ಅಂತ ಹೇಳಿ ಹೇಳಿದೆ ನಾನು ಅವನಿಗೆ. ಮತ್ತೆ ನಮ್ಮ ಹತ್ರ ಇದ್ರೆ ಅನುಮಾನ ಆಗ್ತೈತಿ.
ಅವರು ಒಂದು ಸೆವೆಂಟಿ ಆಸುಪಾಸು ಕೇಳ್ತಿದ್ದಾರೆ.
ಸ್ನೇಹ ಮುಖ್ಯ, ದುಡ್ಡು ಮುಖ್ಯ ಅಲ್ಲ ಮನುಷ್ಯನಿಗೆ
ಎಷ್ಟಿದ್ದಾವೆ ಸಾಹೇಬ್ರೆ ಇವತ್ತು?
ಸರ್. ಒಂದು ಒಂಬತ್ತರಿಂದ ಹತ್ತು ಅದ ಸರ್.
ಒಂಬತ್ತರಿಂದ ಹತ್ತಿದಾವೆ. ಕಾರಿಗನೂರು ಲೊಕೇಶನು. ಸಾಹೇಬ್ರ ಹತ್ರ ಇರ್ತಕ್ಕಂಥ ಹಸುಗಳ ಬಗ್ಗೆ ನಿಮಗೆ ನೋಟ್ ಮಾಡ್ತಾ ಇದೆ.
ಕೆಡಲ್ಲ, ಕೆಡ್ತದಂತ ಹೇಳ್ತಿಲ್ಲ.
ಅಲ್ಲ, ಇನ್ನ ನಾಲ್ಕು ಸಲ ಉಳ್ಕೊಟ್ರೆ ನಿನಗೆ ಯಾವಾಗಲೂ ಗಂಟೆ ಮನೆಗೆ
ಏ ಇಲ್ಲ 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 ಇಲ್ಲ, ನಾವು ಇನ್ ಕೊಡಂಗಿಲ್ಲ ಅದು. ಇದಕ್ಕ ನಾನು ಲೆಕ್ಕಾಚಾರಕ್ಕೆ ಕೇಳಿದ್ವಿ.
ಚಂದ ಐತೆ ಆಕಳ. ಈ ಕಲರ್ ಸಿಗೋದು ಅಪರೂಪ ಕಣಪ್ಪ.
ಓ ಅದಕ್ಕೆ ಅಣ್ಣ ನಾನು ನಾನು ಬಂದ ತಕ್ಷಣ ನಾನು ಯಾವ ನಾನು ಅಲ್ಲಿ ನೋಡ್ತಿದ್ದಂಗೆ ಅದನ್ನ ನೋಡಿದೆ ಫಸ್ಟ್ ಬೈಕಲ್ಲಿ ಕುಂತಂಗೆ.
ರೆಡ್ ಎನ್ ಎಚ್ ಎಫ್. ನಾನು ಅದೇ ಕೊಡಕ್ಕಂತ ಕರೀದ್ದ ಅವನಿಗೆ, ನಾನು ಅದೇ ಕೊಡಕಂತ ಕರೀದ್ದ ಅವನಿಗೆ.
ಆಮೇಲೆ ಒಳಗ್ ಬಂದ ತಕ್ಷಣ ಇದು ಕಾಣ್ತು, ಅಣ್ಣ ಇದನ್ನೇ ಎತ್ತಣ.
ಹಾಲಿನ ಬೇಕಾದರೆ ಹಾಲಿನ ಹಸುಗಳು, ಗಬ್ಬದ ಹಸುಗಳು ಬೇಕಾದರೆ ಗಬ್ಬದ ಹಸುಗಳು ಇವೆಲ್ಲ ಸಿಗುತ್ತೆ. ದಯವಿಟ್ಟು ದೂರವಾಣಿ ಸಂಖ್ಯೆ ಕೊಟ್ಟಿರ್ತೀನಿ, ಅವರ ಬಳಿನೇ ಮಾತಾಡ್ಕೊಳ್ಳಿ. ಬೆಲೆ ವಿಚಾರ, ಹಸು ವಿಚಾರವನ್ನೆಲ್ಲ ಕೂಡ ಹೇಳಿದ್ದಾರೆ. ರೇಟ್ ಒಂದು ಅರವತ್ತರಿಂದ ಎಂಬತ್ತು ಎಂಬತ್ತೈದು ಸಾವಿರ ಆಸುಪಾಸು ಅಂತ. ಹ್ಞೂ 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 ಇದು ಎರಡನೇ ಲ್ಯಾಕ್ಟೇಷನ್ನೇ, ಆರು ಹಲ್ ಬ್ರೀಡ್, ಹಾಲ್ ಬ್ಲಾಕು.
ಆರಲ್ಲಿಗೆ
ಇದು ಕೂಡ ಲೆಂತ್ ಇರ್ತಕ್ಕಂಥ ಬ್ರೀಡೆ. ಓಕೆ, ಇದು ಒಂದು ವಾರ ಬೇಕು ಸರ?
ಹಾಂ, ಇನ್ನೊಂದು ವಾರ ಬೇಕು ಸರ್.
ಒಂದು ವಾರ. ಹೀಗೆ ಸರ್ ಇಲ್ಲ, ಒಂದು ಜಸ್ಟ್ ಇದನ್ನು ಕೇಳ್ತೀನಿ, ಇದ್ರದ್ದು ರೇಟ್ ಏನಾಗ್ಬೋದು? ಇದೊಂದಾದ್ರೆ ಹೇಳ್ರಿ ನೋಡೋಣ.
ಹೇಳಿದ್ರಿ
ಇದ್ರದ್ದು ರೇಟ್ ಏನಾಗ್ಬೋದು ಆದರೆ?
ಇದಕ್ಕೂ ತೊಂಬತ್ತೈದು ಸಾವಿರ ಹೇಳ್ತೀವಿ ಸರ್, ಒಂದು ಎಂಬತ್ತೈದು ಬಂದ್ರೆ ಬಿಡ್ತೀವಿ.
ತೊಂಬತ್ತೈದು ಸಾವಿರ ಹೇಳ್ತೀರಿ, ಒಂದು ಎಂಬತ್ತೈದು ಬಂದರೆ ಬಿಡ್ತೀರಿ.
ಹೌದು ಸರ್.
ಅಲ್ಲಿಂದ ಏನಾದ್ರು ಗ್ಯಾರಂಟಿ ಏನಾದ್ರು ಸಿಗುತ್ತಾ ಹೆಂಗೆ ಸರ್?
ಗ್ಯಾರಂಟಿ ಹೇಳಕ್ ಬರಲ್ಲ ಸರ್, ಅವ್ರು ಹೆಂಗೆ ಹೆಂಗೆ ಮೈಸೂರು ಅಂತ ಹೇಳೋಕ್ಕಾಗಲ್ಲ. ಅವ್ರು ಹೇಳಿದಾರೆ ಸರ್ ಇಪ್ಪತ್ತ್ಮೂರು ಲೀಟ್ರ್ ಕೊಟ್ಟಿದ್ದೆ ಎರಡನೇ ಸಲ ಅಂತೇಳಿ, ಎರಡು ಸೇರಿ.
ಅಲ್ಲಿಂದ ಗ್ಯಾರಂಟಿ ಇಲ್ಲ. ಹಾಂ ಹಾಂ ಬಟ್ ನೀವು ಅದು ನೀವು ಹೇಳಕ್ಕೆ ಬರೋದಿಲ್ಲ ಅಂತ.
ಅದು ನಾವು ಹೇಳಕ್ ಬರಲ್ಲ, ಅವ್ರ ಮೇತಿ ಮೇಲೆ ಹೋಗುತ್ತೆ ಸರ್.
ಹೌದು, ಓಕೆ. ಚೆನ್ನಾಗಿದೆ, ಶೈನ್ ಐತಿ, ಚೆನ್ನಾಗಿ ಶೈನ್ ಐತಲ್ರಿ ಸರ್ ಇದು? ಒಳ್ಳೆ ಶೈನ್ ಐತಿ ನೋಡ್ರಿ.
ಒಳ್ಳೆ
ಆರೋಗ್ಯ ಆಗಿದೆ ಅಂತ ಅದು ಲಕ್ಷಣ, ಮೊದಲನೇ ಲಕ್ಷಣ.
ನೀನು ಯಾರಿಗೆ ಹೇಳಿದ್ರೆ ನಮ್ದಲ್ಲಿ ಹೆಂಗ ಬರ್ತತ?
ಹಾಂ, ವಾಶ್ ಆಗಿಲ್ಲ ಆದರೂ ಕೂಡ ಈ ಬ್ರೀಡ್ ಹಾಲ್ ಬ್ಲಾಕಲ್ಲಿ ವಾಶ್ ಇದೆ. ಎಷ್ಟನೇ ಹಲ್ಲು ಸೂಲಿನ ಸರ್ ಇದು?
ಎರಡನೇ ಸೋಲ್ ರೀ, ಎರಡಲ್ಲು ಫಸ್ಟ್ನೇ ಸೋಲು
ಎರಡು ಹಲ್ಲು, ಫಸ್ಟ್ನೇ ಸೂಲು, ಎರಡಲ್ಲಿ ಪಡ್ಡೆ.
ಎರಡಲ್ಲು.
ಓಕೆ. ಇತ್ತೀಚಿನ ದಿನಗಳಲ್ಲಿ ಹಸುಗಳು ಕೂಡ ಸಿಗೋದು ಮತ್ತೆ ಕಡಿಮೆ ಆಗ್ತಾ ಇರೋಂಥದ್ದು. ಬೇಡಿಕೆ ಜಾಸ್ತಿ ಆಗ್ತದೆ, ಹಸುಗಳ ಸಂಖ್ಯೆ ಒಂದು ಪೂರೈಸೋಕ್ಕೆ ಕಷ್ಟ ಅದು. ಸರ್, ಏನೋ ಒಂದು ಡೈರಿ ಫಾರ್ಮ್ಗಳಿಗೆ ಏನೋ ಹಸುಗಳು ಕೊಡ್ತೀನಿ ಅಂತ ಏನೋ ಮಾತಾಡ್ತಿದ್ರೆ ನಾನು ಕೇಳಿ.
ನಾವು ಡೈರಿ ಫಾರ್ಮ್ನಾಗ ಯಾರು ಡೈರೆಕ್ಟಾಗಿ ಬಂದರೆ ಅವ್ರು ಡೈರೆಕ್ಟ್ ಅಲ್ಲೇ ಕೊಡಿಸ್ತೀವಿ ಸರ್. ನಾವು ಅವ್ರಿಗೆ ಡ ಅಲ್ಲೇ ಡೆಲಿವರಿ ಕೊಡಿಸ್ತೀವಿ.
ಓಕೆ ಓಕೆ.
ಅಲ್ಲೇ ಕೊಡಿಸ್ಕೊಂಡು ನಮ್ಗೆ ಆಗಲಿ ಒಂದು ಸಾವಿರ ರೂಪಾಯಿ ಕೊಟ್ಟರೆ ಸಾಕು ಸರ್. ನಮ್ಮ ಬಾಡಿ ಕೊಟ್ಟರೆ ಡೈರೆಕ್ಟಾಗಿ ಕೊಡಿಸ್ತೀವಿ.
ಹಾಂ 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 ಬಾಡಿ.
ಸರಿ ಸರಿ, ಓಕೆ.
ಮೋಸ ಬೇಡ, ಅವ್ರು ಎಂತ ಬೇಕಾದ್ರೆ ಕೊಡ್ತೀವಿ, ಬೇಕಂತ ಕೊಡ್ತೀವಿ ಡೈರಿ ಫಾರ್ಮ್.
ಆಯ್ಕೆ ಎಲ್ಲ ಜೊತೆ ಸೇರಿಕೊಂಡು ಆಯ್ಕೆ ಮಾಡಿ ಒಳ್ಳೆ ಹಸು ಕೊಡಿಸ್ತೀರಾ ಡೈರಿ ಫಾರಮ್ಗೆ?
ಹೌದು ಹೌದು ಹೌದು. ನಾವು ಜೊತೆ ಕರ್ಕೊಂಡು ಹೋಗಿ ಅವ್ರನ್ನ ಅವ್ರನ್ನ ತಂದು ಬಿಡೋ ಜವಾಬ್ದಾರಿ ನಮ್ಮದು.
ಹಾಂ, ಅಂದರೆ ಬಲ್ಕಾಗಿ ಜಾಸ್ತಿ ಪ್ರಮಾಣದಲ್ಲಿ ಖರೀದಿ ಮಾಡಿದರೆ ಮಾತ್ರ.
ಹೌದು ಹೌದು.
ಅದನ್ನು ಕ್ಲಿಯರ್ ಹೇಳ್ಬೇಕು, ಯಾಕಂದರೆ ಒಂದು ಹಸುಗೆ ಬಾರಣ.
ಅಲ್ಲ, ಒಂದು ಐದಾರು ಹಸು ತೊಗೊಂಡ್ರೆ ನಾವು ತಂದು ಅವ್ರಿಗೆ ಕೊಡಿಸ್ಕೊಂಡು ಬರ್ತೀವಿ.
ಓಕೆ ಓಕೆ, ಅಂದರೆ ನೀವೇ ಕೊಡಿಸ್ತೀರ ಅವ್ರ ಜೊತೆ ಇಟ್ಕೊಂಡು.
ಹಾಂ, ನಾವೇ ಜೊತೆಗೆ ಹೋಗಿ ಅವ್ರನ್ನ ಗೊತ್ತಿಲ್ಲದವ್ರಿಗೆಲ್ಲ ಇದ್ದರೆ ಹಾಂ ಕೊಡಿಸ್ತೀವಿ.
ಹಾಂ ಹಾಂ ಹಾಂ, ಹೇಳಿ ಒಳ್ಳೆ ಹಸು ಕೊಡಿಸೋ ಪ್ರಯತ್ನ ಮಾಡ್ತೀರಿ.
ಹೌದು.
ಸರಿ, ಆಗ್ಬೋದು, ಪರವಾಗಿಲ್ಲ, ಒಂದು ಒಳ್ಳೆ ಪ್ಲ್ಯಾನ್ ಇದೆ, ಯೋಜನೆ.
ಇಲ್ಲಾದರೆ ಜಾಸ್ತಿ ಲಾಭ ಕೇಳ್ತಾರೆ, ಅದಕ್ಕೆ ಕೇಳ್ತಾರೆ ಅಂತಾರೆ, ಅಲ್ಲೇ ಡೈರೆಕ್ಟ್ ಅಲ್ಲೇ ಕೊಡಿಸ್ತೀವಿ ಅವ್ರಿಗೆ.
ಹಾಂ, ಡೈರೆಕ್ಟ್ ಅಲ್ಲೇ ದಲ್ಲಾಳಿಗಳು ಏನಿರ್ತಾರೆ ಅಥವಾ ರೈತರು ಏನಿರ್ತಾರೆ ಅವ್ರ ಹತ್ರನೇ ಹೋಗ್ಬಿಡ್ತೀರಿ.
ಹಾಂ, ದಲ್ಲಾಳಿಗಳು ಬೇಡ, ಏನು ಬೇಡ. ಹೌದು ಹೌದು, ಡೈರೆಕ್ಟ್ ಕಟ್ಟಿಗೆ ಹತ್ರ ಡೈರಿ ಹತ್ರನೇ ಕೊಡಿಸ್ತೀವಿ.
ಹ್ಞೂ, ಓಕೆ ಓಕೆ ಓಕೆ. ಡೈರಿ ಹತ್ರ ಹೋಗಿ ನಿಮ್ಗೆ ಹಸು ಏನಾದರೂ ಬೇಕು ಅಂದರೆ ಜಾಸ್ತಿ ಪ್ರಮಾಣದಲ್ಲಿ ಆಯ್ಕೆ ಮಾಡ್ತಾರೆ.
ಹಾಂ,
ಅವ್ರಿಗೆ ಏನಿದೆ ಜಸ್ಟ್ ಅವ್ರ ಇನ್ಕಮ್ ಅಥವಾ ನೀವೇನು ಹೇಳ್ತೀರಿ ಆ ಫೀಸನ್ನು ಅವ್ರು ಕೊಟ್ಟರೆ,
ಜಾಸ್ತಿ ಬೇಡ, ಫೀಸ್ ಎಷ್ಟು ಕೇಳ್ತಾರೆ ಏನೋ ಅನ್ನಂಗಿಲ್ಲ, ಒಂದು ಸಾವಿರ ಕೊಟ್ಟರೆ ಸಾಕು ಆಕಳ ಒಂದು ಹಸುಗೆ.
ಹಾಂ, ಒಂದು ಹಸು ಒಂದು ಸಾವಿರ ಕೊಟ್ಟರೆ ಸಾಕು ಅಂತ ಹೇಳಿದಾರಪ್ಪ.
ಹಾಂ, ಮತ್ತು ಜಾಸ್ತಿ ಕೇಳ್ತಾರೆ ಏನು ಫೀಸ್ ಅಂದರೆ ಎಷ್ಟು ಏನು ಅನುಮಾನ ಬೇಡ ಅಲ್ಲ ಮತ್ತೆ.
ಹಾಂ, ಅದು ಸರಿನೇ.
ಒಂದು ಸಾವಿರ ಒಟ್ಟು.
ಓಕೆ ಓಕೆ ಓಕೆ. ಹಾಂ ಹಾಂ, ಒಳ್ಳೆಯದು ಸರ್ ಪ್ಲಾನ್.
ಹಾಂ, ಒಂದು ಆಕಳಿಗೆ ಒಂದು ಸಾವಿರ ಕೊಟ್ಟರೆ ಸಾಕು ನಾವು.
ಆರಂಭದಲ್ಲೇ ಇದನ್ನು ಹೇಳಿ ತೋರಿಸ್ಬಿಡ್ತೀನಿ ವಿಡಿಯೋದಲ್ಲಿ.
ಹಾಂ,
ಓಕೆ, thank you. ಇದು ರೇಟು ಏನಾಗ್ಬೋದು ಅಂದರೆ, ಬಟ್ ನೀವು ಹೇಳಲ್ಲ ಅಂದರೆ ಅರವತ್ತೈದರಿಂದ ಎಂಬತ್ತೈದರೊಳಗೆ ಅಂತ. ಆಯ್ತಪ್ಪ, ನೋಡೋಣ.
ಅಪ್ಪ ಅದು ಒಟ್ಟು ಉಚ್ಚ ಹೋಗಿ ಹತ್ತಿ ಬರ್ತೈತಿ.
ಸ್ನೇಹಿತರೆ, ಇನ್ನೊಂದು ಬ್ಲ್ಯಾಕ್ ಆ್ಯಂಡ್ ವೈಟ್ ಜರ್ಮನ್ನಲ್ಲಿ ಜಾಸ್ತಿ ಹೋಗ್ತಾ ಇರೋಂಥ ಬ್ರೀಡ್ ಇದು.
ಆಯ್ತು, ಏನಪ್ಪ
ಏನು ತಳಿ ಸರ್ ಇದು? ಎಷ್ಟು ಹಲ್ಲು, ಏನು ಸೋಲು, ಹೆಂಗೆ?
ಇದು ಆರಲ್ಲಿದೆ ಸರ್.
ಆರಲ್ಲಿ ಬೋಡಿ ಇದು.
ಹಾಂ, ಬೋಡಿ ಆರಲ್ಲಿದೆ, ಎಳ್ಳೆ ಸೋಲು.
ಹಾಂ ಹಾಂ ಹಾಂ
ಇನ್ನೊಂದು ವಾರದಾಗ ಕರಾಕ
ಹ್ಞೂ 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 ತುಂಬ ಲೋಡ್ ಐತಲ್ಲ ಇದು.
ಎಲ್ಲ ಫುಲ್ ಲೋಡಾಗಿದೆ, ಒಳ್ಳೆ ತಡಿ ಗಿಡಿ ಚೆನ್ನಾಗಿದೆ.
ಓಯ್, ಚೆನ್ನಾಗ್ಬಿಟ್ಟಿದೆ. ಹೌದು, ಒಂದು ವೇಳೆ ಹೀಗಿದೆ ಹಸುಗಳು. ನಾವು ವಿಡಿಯೋದಲ್ಲಿ ತೋರಿಸೋದಷ್ಟು ನೇರವಾಗಿ ಭೇಟಿ ಕೊಟ್ಟರೆ ಸೂಕ್ತ. ಆದಷ್ಟು ಹಸುಗಳ ಒಂದು ಇದೇನಾಗ್ಬೋದು ಸರ್, ಆದರೆ ಇದೊಂದು ಮಾಹಿತಿ.
ಇದೊಂದು ಒಂದು ಅರವತ್ತೈದು ಸಾವಿರ ಬಂದರೆ ಕೊಡ್ತೀವಿ ಸರ್.
ಅರವತ್ತೈದು ಅಂದರೆ ಕೊಡ್ತೀರಿ.
ಹಾಂ, ಸುಮ್ಮನೆ ಹೇಳೋದು ಎಷ್ಟೆಷ್ಟು ಹೇಳೋದು ಬೇಡ, ಏನು ಬೇಡ.
ಸಿಕ್ಸ್ಟಿ ಫೈವ್ ಹಸು ಇದೆ. ಹಾಂ ಹಾಂ, ಅರವತ್ತೈದು ಅಂದರೆ ಸಿಗೋ ಸಾಧ್ಯತೆ ಇದೆ ನೋಡ್ರಪ್ಪ. ನಂಬರ್ ನಾನು ಹಾಕಿರ್ತೀನಿ ಅವ್ರದ್ದು, ಮಾತಾಡ್ಕೊಳ್ಳಿ. ಆದಷ್ಟು ನೇರವಾಗಿ ಬನ್ನಿ. ವೀಡಿಯೋದಲ್ಲಿ ಎಲ್ಲ ಬಗೆಹರಿಸ್ಕೊಳ್ಳೋ ಪ್ರಯತ್ನ ಮಾಡಬೇಡ್ರಿ, ದಯವಿಟ್ಟು ರಿಕ್ವೆಸ್ಟ್ ಇದು. ನೇರ ನೇರ ಏನಾದರೂ ಇರಬೇಕು. ಯಾವುದೇ ಹಸು ಪರಿಶೀಲನೆ ಇಲ್ಲಿ ಯಾರೂ ನಂಬಿಕೆ ಬೇಡ, ನೇರ ಬಂದು ಭೇಟಿ ಮಾಡಿ ಪರಿಶೀಲಿಸ್ಕೊಳ್ಳುವಂಥದ್ದು. ಇದು ಚೆನ್ನಾಗಿದೆ. ಒಬ್ಬರು ಅಣ್ಣವರು ನೋಡ್ತಿದ್ದಾರೆ.
ಆಯ್ತು.
ಕರು ಹಾಕಿತ್ತೇನು ಸರ್ ಅದು ಹಾಲಿಂದ?
ಹಾಂ, ಏ ಕೊಟ್ಟೆ ಕೊಡೋದು ಸರ್, ಏಳು ಲೀಟ್ರ್ ಕೊಡೋದು ಹಾಲು.
ಅದು ಕೊಡೋದಾ ಏನು ಇಟ್ಟಿರಿ ಮನೆಗೆ? ಏಳು ಲೀಟ್ರ್ ಐತಾ?
ಹಾಂ, ಅದೇ ಹೆಣ್ಗರ.
ಹೆಣ್ಗರ ಹಾಕೈತಿ.
ಹಾಂ,
ಹಾಂ ಹಾಂ, ಒಂದೊಳ್ಳೆ ಹೆಣ್ಣುಗರ ಇದೆ, ಏಳು ಲೀಟ್ರು ಅಂತ ಹೇಳಿದ್ದಾರೆ.
ಮೊಣಕಾಲು ಮಟ್ಟ ಸಗಣಿ ಅದ್ರಾಗೆ ಮಕ್ಕವು.
ಏ
ಹಾಂ, ಜರ್ಸಿಗಳು ಅದಾವ ಸರ್.
ಯಾವ್ದು ಗಬ್ಬ ಇದರಲ್ಲಿ?
ಇದು ಗಬ್ಬ ಸರ್.
ಇದು ಗಬ್ಬ.
ಹಾಂ, ಎರಡನೇ ಸೂಲು ಒಂದು ನಲ್ವತ್ತೈದು ಸಾವಿರ ಬಂದು ಕೊಡ್ತೀನಿ ನೋಡಿ ಸರ್.
ಹಾಂ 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 ಎರಡನೇ ಸೋಲು ನಲವತ್ತೈದು ಸಾವಿರಕ್ಕೆ ಬಂದರೆ ಸಿಗುತ್ತೆ.
ಹಾಂ, ಕೊಡ್ತೀನಿ ನೋಡಿ.
ಜರ್ಸಿ ಎಚ್ ಎಫ್ ಬರುತ್ತಾ ಮಿಕ್ಸ್ ಇದು?
ಹಾಂ
ಎಚ್ ಎಫ್ ಮಿಕ್ಸ್ ಬರ್ತತ್ತಲ್ಲ? ಹ್ಞೂ ಹೌದು. ನಲವತ್ತೈದು ಸಾವಿರ ಇದೆ ಗಬ್ಬ.
ಹಾಂ, ಗಬ್ಬ ಇದಕ್ಕೆ ಆರಲ್ಲಿ ಐತ್ರಿ.
ಹಲ್ಲೇನಿದೆ ಸರ? ಆರು ಹಲ್ಲು ಪಡ್ಡೆ ಗಬ್ಬ ಇದೆ.
ಎರಡನೇ ಸೂಲು.
ಹಾಂ ಹಾಂ ಎರಡನೇ ಸೋಲು. ಓಕೆ, ಎಚ್ ಎಫ್ ಮಿಕ್ಸ್ ಇದೆ ಸ್ವಲ್ಪ. ಹೊರಗೆ ಒಯ್ಬೋದಲ್ಲ ಮೇಯಿಸ್ಲಿಕ್ಕೆ ಇವೆಲ್ಲ?
ಹಾಂ, ಬರ್ರಿ. ಮೇಕೆ ಪೇಕ್ ಎಲ್ಲರೂ ಬಿಡ್ಬೋದು ಸರ್.
ಹೊರಗೆ ಒಯ್ಬೋದು. ಹಾಂ ಹಾಂ
ಬರೀ ಮೊಸ್ರಿ ಪಸ್ರಿ ಎಲ್ಲ ಹೊಡಿತೈತಿ.
ಹಾಂ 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 ಸರಿ ಸರಿ. ಹಾಲೊಂದು ನಾಲ್ಕು ಲೀಟ್ರ್ ಕೊಟ್ಟಿದೆ.
ನಾಲ್ಕು ಐದು ಕೊಟ್ಟಿದೆ ಅಂತ ಸರ್ ಅದು. ಒಂಬತ್ತು ಲೀಟ್ರ್ ಕೊಟ್ಟಿದೆ, ಎರಡು ಹೊತ್ತಿನ ಸೇರಿ ಅದು ಫಸ್ಟ್ನೇ ಸೂಲು.
ಓಕೆ ಓಕೆ. ಹ್ಞೂ ಹ್ಞೂ
ಸುಮ್ಮನೆ ಜನಕ್ಕೆ ಸುಳ್ಳು ಹೇಳಿ ಹಳಿ ತಪ್ಪಿದ್ದು ಮಾಡಬಾರ್ದು.
ಹಾಳು ಆಯಿತು ಆಯಿತು. ನಾಲ್ಕೈದು ಲೀಟ್ರ್ ಸಿಗುತ್ತೆ. ನಲವತ್ತೈದು ಆಸುಪಾಸು ಇದೆ. ಎರಡು ಜರ್ಸಿ ಇದ್ದಾವೆ, ನೀವು ನೋಡ್ತಾ ಇದ್ರಿ. ಹಾಲಿಂದು ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಬಂದರೆ ಬಿಡ್ತೀನಿ ಅಂತ ಹೇಳಿದ್ದಾರೆ. ಹಾಲಿಂದು ಇವು ಎಷ್ಟು ಲೀಟ್ರು ಕೊಡ್ತವೆ ಏನೋ ನನಗನ್ಸುತ್ತೆ ಒಂದು ಮೂರು ನಾಲ್ಕು ಲೀಟ್ರು ಆಸುಪಾಸು ಸಿಗ್ಬೋದು ಅಥವಾ ಜಾಸ್ತಿ ಸಿಗ್ಬೋದು. ಶೈನ್ ಇದೆಯಪ್ಪ, ಹೆಂಗೆ ಅನಿಸುತ್ತೆ ಇನ್ನೂ ಬ್ರೀಡ್ಗಳಿವು. ಇದು ಕೂಡ ಅವ್ರ ಬಳಿನೇ ಇದೆ. ಇದು ಜರ್ಸಿನೇ. ಹಲ್ಲು ಎಷ್ಟಿದ್ದಾವೆ ಸಾಹೇಬ್ರೆ? ಇದು
ಅಲ್ಲಿ ಕುಡಿದ ಸರ್.
ಕುಡ್ದೆ, ಎರಡು ಬಾಯಿ ಕುಡಿದಾವೆ.
ಹಾಂ, ಬಾಯಿ ಬಿಡ್ದ.
ಹ್ಞೂ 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 ಹಾಲಿಂದ ನೋಡ್ರಪ್ಪ. ಎಷ್ಟನೇ ಸೋಲು ಏನು ಅನ್ನೋದು ಅವ್ರಿಗೂ ಪಕ್ಕಾ ಇನ್ಫಾರ್ಮೇಷನ್ ಇಲ್ಲ. ಯಾರು ಸೇಲ್ ಮಾಡ್ತಾರಲ್ಲ ಅವರಿಗೆ ಬೇರೆ ಕಡೆಯಿಂದ ತಂದು ಅಥವಾ ಇವರಿಗೆ ಕೊಟ್ಟು ಹೋಗಿದ್ದಾರೋ ಏನೋ ಗೊತ್ತಿಲ್ಲ. ಇದ್ದಾವೆ ಚೆನ್ನಾಗಿ, ಸ್ವಲ್ಪ ಫೀಲ್ಡ್ಗೆ ಚೆನ್ನಾಗಿ ಬಿದ್ದರೆ ಚೆನ್ನಾಗಿ ಆಗುತ್ತೆ ಇದು. ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಆಸುಪಾಸು ಸಿಗುವಂಥ ಜರ್ಸಿ ಹಸುಗಳು. ನಂಬರ್ ಕೊಟ್ಟಿದ್ದೀನಿ, ನೀವು ಬಂದು ಪರಿಶೀಲಿಸ್ಕೊಳ್ಳಿ ಹಸು ಖರೀದಿ ಮಾಡುವ ಸಂದರ್ಭದಲ್ಲಿ.
ಎಲ್ಲರೂ ಹಾಲಿಗೆ ಅಂದರೆ ಜರ್ಸಿ ಒಳ್ಳೇದಲ್ಲ ಹಾಲು.
ಎಷ್ಟು ಎಷ್ಟು ಒಂದು ನಾಲ್ಕು ಲೀಟ್ರ್ ಸಿಗುತ್ತಿದ್ವ ಹಾಲು ಒಂದು ಒಂದು ದಿವಸಕ್ಕೆ?
ಒಂದು ದಿವಸ ನಾಲ್ಕು ಲೀಟ್ರ್ ಸಿಗುತ್ತೆ, ನಾಲ್ಕು ನಾಲ್ಕೂವರೆ ಲೀಟ್ರ್.
ಸರಿ ಸರಿ ಸರಿ, ಓಕೆ ಓಕೆ ಓಕೆ,
ಹಾಂ, ಎರಡು ಹೊತ್ತಿನ ಸೇರಿ ಎರಡು ಲೀಟ್ರ್ ಕೊಡ್ತಾರೆ ಸರ್. ಸುಮ್ಮನೆ ಸುಳ್ಳು ಹೇಳೋದಿಲ್ಲ.
ಬ ಸರಿ ಇದೆ, ಕರೆಕ್ಟ್ ಹೇಳಿದ್ರಿ ಬಿಡ್ರಿ. ಇದೇನು ಅವರಿನ್ನೂ ಮೇಯ್ಸೋದು ಗೀಸೋದು ಚಂದ ಮಾಡಿದರೆ.
ಏ ಅವ್ರು ನಮ್ಮ ಹತ್ರ ಹಸೆ ಸರ್ ಇಲ್ಲ ಸರ್, ಏನಿಲ್ಲ ಅದಕ್ಕೆ.
ಹಾಂ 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 ಹ್ಞೂ ಹ್ಞೂ
ಇದೇ ಇಲ್ಲಿ ಕಟ್ಟಿರ್ತೀವಿ. ದೊಡ್ಡ ರೇಟಿನ ಆಕಳಿಗೆ ಚಾಕರಿ ಮಾಡ್ತೀವಿ ನಾವು.
ಓಕೆ ಓಕೆ ಓಕೆ.
ಈ ಕಡಿಮೆ ರೇಟಿನಾಗ ಏನು ಮಾಡ್ತೀವಿ ಅಂದರೆ ಲಾಭ ಕಡಿಮೆ ಅಂತೇಳಿ ಅದಕ್ಕೆ ಅಪೇಕ್ಷೆ ಕೊಡಲ್ಲ ಸರ್ ಜಾಸ್ತಿ.
ಹಾಂ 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 ಬಿಡ್ರಿ, ನೀರು ಕುಡಿಸ್ರಿ ಆಗಲಿ. ನಿಮ್ಗೊಂದು ದಿನಕ್ಕೆ ನಾಲ್ಕು ನಾಲ್ಕೂವರೆ ಸಿಗ್ಬೋದು ಹಾಲು ಅಂತ ಹೇಳಿದ್ದಾರೆ.
ಎರಡು ಹೊತ್ತು ಅದು ಹಾಲು ಕೊಟ್ಟರೆ ದುಡ್ಡು ಕೊಡಲಿ, ಇಲ್ಲಿ ಕೊಡೋದು ಬೇಡ.
ಹಾಂ ಹಾಂ ಸರಿ ಸರಿ.
ನಾ ಹೇಳಿದಷ್ಟು ದುಡ್ಡು ಹಾಲು ಕೊಟ್ಟರೆ.
ಇಪ್ಪತ್ತು ಸಾವಿರ ಜರ್ಸಿ.
ಹಂಗೆ ಹೇಳ್ತೀಯ, ಒಂದರ ಕೊಡು ಒಂದರ ಕೊಡು.
ಇಲ್ಲ, ಇವತ್ತು ಕರೆಕ್ಟ್ ಐತೆ ಶಾರ್ಟ್ ಇವತ್ತು.
ಇವತ್ತು ಕರೆಕ್ಟ್ ಐತಿ. ನೀನು ಒಂದು ಲಕ್ಷ ಹೇಳಿಲ್ಲ, ನಾವು ಎಂಬತ್ತು ಸಾವಿರ
ಇಲ್ಲ ಇಲ್ಲ.
ಅಂದಹಾಗೆ ಬಂಧುಗಳೇ, ನೋಡಿದ್ರಲ್ಲ, ಇವೆಲ್ಲ ಹಸುಗಳು ಅವ್ರು ಕೊಡೋ ನಿಟ್ಟಿನಲ್ಲಿದ್ದಾರೆ.
ಕೇಳಿಲ್ಲ.
ಬಟ್ ನಾನೇ ಪ್ರತಿ ಸಾರಿನೂ ಆರಂಭದಲ್ಲಿ ಹೇಳಿದಂತೆ ಕೊನೆಯದಲ್ಲೂ ಹೇಳ್ತಾ ಇರ್ತೀನಿ, ಹಸು ಬಂದಾಗ ಸಂಪೂರ್ಣ ಪರಿಶೀಲಿಸ್ಕೊಂಡು ನೇರ ಭೇಟಿ ಮಾಡಿ ಒಂದು ಗ ಅರ್ಧ ಗಂಟೆ ಎಲ್ಲ ಒಂದು ಗಂಟೆಲ್ಲ ಕೂತ್ಕೊಳ್ಳಿ, ಒಂದು ಎರಡು ಗಂಟೆ ಆದಷ್ಟಾದರೂ ಕೂತ್ಕೊಂಡು ಹಸು ನೋಡಿ ಪರಿಶೀಲಿಸ್ಕೊಂಡು ಖರೀದಿ ಮಾಡಿ ಅನ್ನುವಂಥದ್ದು ಸಲಹೆ ನಂದು. ಹಸು ನಲ್ಲಿ ಯಾವುದೇ ರೀತಿ ಬದಲಾವಣೆ ಅಥವಾ ಇನ್ನೇನು ವಿಚಾರ ಇದ್ದರೂ ನೀವು ಅವ್ರ ಹತ್ರನೇ ನೇರವಾಗಿ ಮಾತಾಡ್ಕೊಳ್ಬೇಕು. ವ್ಯಾವಹಾರಿಕವಾಗಿ ಯೂಟ್ಯೂಬ್ ಚಾನಲ್ ಮಧ್ಯವರ್ತಿ ಆಗಿರೋದಿಲ್ಲ ಅನ್ನುವಂಥ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ.